ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಅಂಗನವಾಡಿ ಕಾರ್ಯಕರ್ತರ ದಿನಾಚರಣೆ, ಶಾಸಕ ಬೇಳೂರು ಮಾತು, ನಿವೃತ್ತಿ ನಂತರವೂ ಬೇಕಿದೆ ಸದೃಢ ಬದುಕು ಗೌರವ. ವಿಶ್ವಮಾನ್ಯ ಪ್ರಶಸ್ತಿ ಪುರಸ್ಕೃತ ವಿದ್ವಾನ್ ಜನಾರ್ದನ್ ಅವರಿಗೆ ವಂಶವಾಹಿನಿಯಿಂದ ಅಭಿನಂದನೆ ಗೌರವ. ಪಿಟಿ ಅರುಣ್ ಮಾತು, ಸಾಧಕ ವ್ಯಕ್ತಿಗಳಿಂದ ಬರಲಿದೆ ಊರಿಗೆ ಕೀರ್ತಿ ಗೌರವ. ಒಬ್ಬ ವ್ಯಕ್ತಿ ಅಥವಾ ಒಂದು ಸಂಘಟನೆ ತನ್ನ ಸಾಧನೆಯ ಮೂಲಕ ಗಳಿಸುವ ಕೀರ್ತಿ ಅದು ಕೇವಲ ಅವರಿಗೆ ಮಾತ್ರ ಸೀಮಿತವಾಗದೆ ಆ ಊರಿಗೆ ಹೆಸರು ತಂದುಕೊಡಲಿದೆ. ಅಂತೆಯೇ ನಾಟ್ಯ ತರಂಗ ಸಂಸ್ಥೆಯ ವಿದ್ವಾನ್ ಜನಾರ್ದನ್ ಅವರಿಗೆ ಸಿಂಗಪುರ ವಿಶ್ವ ಕನ್ನಡ ಹಬ್ಬದಲ್ಲಿ ಪ್ರದಾನವಾಗಿರುವ ವಿಶ್ವಮಾನ್ಯ ಪ್ರಶಸ್ತಿ ಸಾಗರದ ನೆಲಕ್ಕೆ ಸಂದ ಗೌರವ ಎಂದು ಸಾಗರ ಪ್ರಾಂತ್ಯ ಯಕ್ಷವಾಗ್ಮಿ ಬಿಟಿ ಅರುಣ್ ಬೆಂಕಟವಳ್ಳಿ ಹೇಳಿದರು. ನೃತ್ಯ ಭಾಸ್ಕರ ಸಭಾಂಗಣದಲ್ಲಿ ಶ್ರೀ ರಾಜರಾಜೇಶ್ವರಿ ಕೃಪಾಪೋಷಿತ ವಂಶವಾಹಿನಿ ಗುಂಡುಮನೆ ತಂಡದಿಂದ ಏರ್ಪಡಿಸಿದ್ದ ಪ್ರಶಸ್ತಿ ಪುರಸ್ಕೃತ ಜನಾರ್ದನ್ ಅವರಿಗೆ ಅಭಿನಂದನಾ ಗೌರವ ಕಾರ್ಯಕ್ರಮದಲ್ಲಿ ಅವರು ಮಾತನಾಡುತ್ತಿದ್ದರು. ನೃತ್ಯ ಭಾಸ್ಕರ ವೇದಿಕೆ ಸರಸ್ವತಿಯ ಸಂಚಾರದ ನೆಲ, ಇಲ್ಲಿ ನಿರಂತರ ಕಲೆಯ ಆರಾಧನೆ ಆಗಿದೆ. ಅದರ ಫಲವಾಗಿ ಈ ಅನುಗ್ರಹ ದೊರೆತಿದೆ ಎಂದು ಅವರು ಹೇಳಿದರು. ಅಂಚೆ ಕಾರ್ಯಪಾಲಕ ವೆಂಕಟೇಶ್ ಒಡ್ಡಿನಬೈಲು ಮಾತನಾಡಿ, ಕಲೆಯ ಆರಾಧನೆಗೆ ಇರುವ ಶಕ್ತಿ ಇಲ್ಲಿ ಅನಾವರಣಗೊಂಡಿದೆ. ಸಾಗರದಲ್ಲಿ ನೃತ್ಯ ಕಲೆಯ ಕುರಿತಾದ ಕೃಷಿ ಮಾಡಿದ ವಿದ್ವಾನ್ ಜನಾರ್ದನ್ ಅವರಿಗೆ ವಿಶ್ವವ್ಯಾಪಿ ಗುರುತಿಸುವಂತಾಗಿರುವುದು ಹೆಮ್ಮೆಯ ಸಂಗತಿ ಎಂದು ತಿಳಿಸಿದರು. ಅಭಿನಂದನೆ ಸ್ವೀಕರಿಸಿದ ವಿದ್ವಾನ್ ಜನಾರ್ದನ್ ಮಾತನಾಡಿ, ನಮ್ಮ ಕಾರ್ಯಕ್ರಮಗಳಿಗಾಗಿ ನಿರ್ಮಿಸಿರುವ ನೃತ್ಯ ಭಾಸ್ಕರ ಸಭಾಂಗಣದ ನಿಜವಾದ ಸದ್ಬಳಕೆಯನ್ನು ವಂಶವಾಹಿನಿ ತಂಡ ಮಾಡಿಕೊಂಡಿದೆ. ಇಲ್ಲಿ ಏನಾದರೂ ದೋಷಗಳಾದರೆ ಅದನ್ನು ತಿಳಿಸದೆ ಒಳ್ಳೆಯ ಅಂಶಗಳನ್ನು ಮಾತ್ರ ತಿಳಿಸುವ ಮೂಲಕ ಸಂಘಟನೆಯ ಶ್ರೇಷ್ಠತೆಯನ್ನು ಮೆರೆದಿರುವ ವಂಶವಾಹಿನಿಯ ಕಾರ್ಯಕ್ರಮ ಎಂದರೆ ಅದು ನಮ್ಮದೇ ಕಾರ್ಯಕ್ರಮ ಎನ್ನುವ ಭಾವನೆ ಮೂಡಿಸುತ್ತದೆ. ಈಗಲೂ ಅಭಿಮಾನದಿಂದ ಗೌರವಿಸುವ ಮೂಲಕ ಈ ಪ್ರಶಸ್ತಿ ಸಾಗರಕ್ಕೆ ಬಂದ ಕೀರ್ತಿ ಎನ್ನುವುದನ್ನು ತೋರಿಸಿಕೊಟ್ಟಿದ್ದಾರೆ ಎಂದು ಹೇಳಿದರು. ವಂಶವಾಹಿನಿ ಅಧ್ಯಕ್ಷ ರಮೇಶ್ ಹೆಗಡೆ ಗುಂಡುಮನೆ ಅಧ್ಯಕ್ಷತೆ ವಹಿಸಿದ್ದರು. ಹಿರಿಯ ಕಲಾವಿದ ರವಿಶಂಕರ್ ಭಟ್, ಭಾಗವತ ಸೂರ್ಯನಾರಾಯಣ ಹೆಗಡೆ, ಶಿಕ್ಷಕರ ಸಹಕಾರಿ ಸಂಘದ ನಿರ್ದೇಶಕ ಮೂರ್ತಿ MY, ಮಹಿಳಾ ಯಕ್ಷಗಾನ ಕಲಾವಿದೆ ಜಯಶ್ರೀ ಪ್ರಕಾಶ್, ಪ್ರತೀಕ್ ವೆಂಕಟವಳ್ಳಿ, ನಂದನ್ ಈ ಸಂದರ್ಭ ಹಾಜರಿದ್ದರು.
ಜನಾರ್ದನಣ್ಣಂಗೆ ಈಗ ಸಿಕ್ಕಿರ್ತಕ್ಕಂಥ ವಿಶ್ವಮಾನ್ಯ ಪ್ರಶಸ್ತಿ ಏನು ಗೌರವ ಇದೆ, ನಮಗೆಲ್ಲರಿಗೂ ಕೂಡ ಹೆಮ್ಮೆಯ ಸಂಗತಿ. ನಿಜವಾಗಿ ನಮ್ಮ ಸಾಗರಕ್ಕೊಂದು ಹೆಮ್ಮೆಯ ಸಂಗತಿ ಇದು. ಸಾಗರದ ಒಂದು ಅವಿಭಾಜ್ಯ ಅಂಗ ನೃತ್ಯ ಭಾಸ್ಕರ. ಏನು ಉಪ್ಪೂರತ್ರ ಒಂದು ಸಂಗೀತ ಶಾಲೆ ಕಟ್ಟಿದ್ರು, ಅದು ಸಾಗರ ಜೊತೆ ಗುರ್ಸ್ಕೊಂಡು ಬರ್ತಾ ಇದೆ. ಈ ನೀನಾಸಂ ಕಟ್ಟಿದ್ರು, ಅದು ಸಾಗರದ ಜೊತೆಗೆ ಹೆಗ್ಗೋಡಿನ ಜೊತೆ ಗುರ್ಸ್ಕೊಂಡು ಬರುತ್ತೆ. ಇಂತಹ ಸಂಘ ಸಂಸ್ಥೆಗಳು ಆ ಪ್ರದೇಶಕ್ಕೊಂದು ಮೆರುಗು ಕೊಡುತ್ತೆ, ಒಂದು ಗುರುತಿಸುವಿಕೆಯನ್ನು ಕೊಡುತ್ತೆ. ನಮ್ಮ ದಕ್ಷಿಣ ಕನ್ನಡ ಉತ್ತರ ಕನ್ನಡದ ಯಕ್ಷಗಾನ ಕಲಾವಿದರು ನೋಡ್ಬಿಟ್ರೆ ಅವ್ರ ಹೆಸರು ಹೇಳೋದೇ ಇಲ್ಲ, ಉಪ್ಪೂರು ಅಷ್ಟೇ, ಮಂಕಿ ಮಂಕಿ ಚೆನ್ನಾಗಿ ಬಂದ್ಬಿಡ್ತು. ಹಾಗೆ ಈ ಒಂದೊಂದು ಸಂಘಟನೆಯಿಂದ ಊರಿಗೆ, ವ್ಯಕ್ತಿಗಳಿಂದ ಊರಿಗೆ ಒಂದು ಹೆಸರು ಬರುತ್ತೆ. ಜನಾರ್ದನಣ್ಣವರ ಈ ಸಂಘಟನೆ ಸಾಗರದ ಒಂದು ಅವಿಭಾಜ್ಯ ಅಂಗವಾಗಿ ಇನ್ನೂ ಹೆಚ್ಚಿನ ಯಶಸ್ಸಿನಿಂದ ಮುಂದುವರಿಯಲಿ. ಮತ್ತು ಇಷ್ಟೆಲ್ಲ ಶ್ರಮವಹಿಸಿ ಅವರೇನು ಸಂಘ ಸಂಸ್ಥೆ ಕಟ್ಟಿದ್ರು, ಈ ಸ್ಥಳವನ್ನು ಬೆಳೆಸಿದ್ರು, ಇಷ್ಟೆಲ್ಲ ಜನ ನಿಮಗಿಂತ ಹಿಂದಿನ ಸಾವಿರಾರು ಜನರಿಗೆ ಅವರು ಈ ನೃತ್ಯದ ಸಂಸ್ಕಾರವನ್ನು ಕೊಟ್ಟಿದ್ದಾರೆ. ಇಲ್ಲಿ ಬಂದಂಥ ನೀವೆಲ್ಲರೂ ಏನು ಕಲಾವಿದರೆ ಆಗ್ಬಿಡೋದಿಲ್ಲ ಭವಿಷ್ಯದ ಮುಂದೆ. ಅದು ಅವಶ್ಯಕವಾದಂಥ ಒಂದು ಸಂಸ್ಕಾರ. ತಂದೆ ತಾಯಿ, ಗುರುಗಳು, ಅವರವರ ಮಠೀಯವಾದಂತಹ ಧಾರ್ಮಿಕ ವಿಧಿವಿಧಾನ ಸಂಸ್ಕಾರ ಎಷ್ಟು ಮುಖ್ಯನೋ, ಈ ರೀತಿಯಾಗಿ ಈ ನೃತ್ಯದ ಸಂಸ್ಕಾರವೂ ಕೂಡ ನೀವು ಬಹಳ ಮುಖ್ಯ. ಮನುಷ್ಯನನ್ನು ಒಂದು ರೀತಿಯಲ್ಲಿ ಹೊರಗಡೆಯಿಂದ ಕಾಣುವ ಮನುಷ್ಯನನ್ನ ಒಳಗಿಂದಲೂ ಮನುಷ್ಯನನ್ನ ಮಾಡ್ತಾ ಇರುತ್ತೆ. ಸಂಗೀತನೂ ಹಾಗೆ. ಇಂಥ ಒಂದು ಮಹತ್ ಕಾರ್ಯದಲ್ಲಿ ತೊಡಗಿರುವಂತಹ ಜನಾರ್ದನಣ್ಣಂಗೆ ಈ ಗೌರವ ಸಿಕ್ಕಿದ್ದು, ಅದು ಒಂದು ಅಂತಾರಾಷ್ಟ್ರೀಯ ಮಟ್ಟದ ಗೌರವ ಸಿಕ್ಕಿದ್ದು ಬಹಳ ಸಂತೋಷದ ಸಂಗತಿ. ಅದಕ್ಕಾಗಿ ಮತ್ತೊಮ್ಮೆ ಎಲ್ಲರ ಪರವಾಗಿ ಇದೇ ರೀತಿಯಲ್ಲಿ ಅವ್ರು ಸಂಭಾಳಿಸ್ಕೊಂಡು ಬಂದಿದ್ದಾರೆ. ಇಬ್ಬರು ಸೇರಿ ಕಟ್ಟಿ ನಡೆಸ್ತಾ ಇರುವಂತಹ ಈ ಸಂಘಟನೆಗೆ ಎಲ್ಲ ಯಶಸ್ಸನ್ನು ಕೊಡ್ತಾ, ಈ ಜಾಗದಲ್ಲಿ ಸರಸ್ವತಿಯ ಸಂಚಾರ ಇದೆ. ಏಕೆಂದ್ರೆ ಇಲ್ಲಿ ಸರಸ್ವತಿಗೆ ಸಂಬಂಧಪಟ್ಟಂತಹ ಅನೇಕ ಕಲೆಗಳ ಪ್ರಸ್ತುತಿ ಆಗಿದೆ. ನಾವು ಕಲಾವಿದರಾಗಿ ಬೇರೆ ಬೇರೆ ಸ್ಥಳಗಳಲ್ಲಿ ಪರ್ಫಾರ್ಮ್ ಮಾಡುವಾಗ ಅದು ನಮ್ಗೆ ಫೀಲ್ ಆಗುತ್ತೆ. ಯಾವುದೋ ಒಂದು ಮೂರನೇ ಸ್ಥಳ, ಯಾವುದೋ ಒಂದು ಬಯಲು, ಅಲ್ಲಿ ಯಾವುದೇ ವಿಧವಾದಂಥ ಪಾಸಿಟಿವ್ ವೇವ್ಸ್ ಸಂಚಾರ ಇಲ್ಲದೇ ಇರೋ ಜಾಗಕ್ಕೂ ಈ ರೀತಿಯಾದಂಥ ಒಂದು ಶ್ರದ್ಧಾ ಕೇಂದ್ರಕ್ಕೂ ಭಾಳ ವ್ಯತ್ಯಾಸ ಇದೆ. ನಿಜಕ್ಕೂ ಇದರ ಒಂದು ದೇವಸ್ಥಾನದಲ್ಲಿ ನಾವು ಪರ್ಫಾರ್ಮ್ ಮಾಡುವಾಗ ಹೇಗೋ ಹಾಗೆ ಬೇಕಾ ಇಲ್ಲಿ ಇಷ್ಟೇ ಬೇಕಾದ್ರೆ ಅದು ಕಡಿಮೆ ಜಾಗ ಇದ್ದು ಸಾಕು ನಮಗೆ, ಇಲ್ಲೇ ಮಾಡೋಣ ಅಂತ ಹೇಳ್ತೀನಿ. ಹಾಗೆ ಇಲ್ಲಿ ಒಂದು ಶಾರದೆಯ ಉಪಸ್ಥಿತಿ ಇದೆ. ಎಷ್ಟೊಂದು ರೀತಿಯಲ್ಲಿ ಇಲ್ಲಿ ಶಾರದೆಯ ಆರಾಧನೆ ಆಗಿದೆ. ಹಾಗಾಗಿ ಈ ಸ್ಥಳ ನಮ್ಮ ತಾಳಮದ್ದಲೆ ಪ್ರಸ್ತುತಿಗೆ ಅವಕಾಶ ಸಿಕ್ಕಿದ್ದು ನಮಗೆ ತುಂಬ ಸಂತೋಷದ ಸಂಗತಿ. ಅದ್ರ ಜೊತೆಗೆ ಈ ಸ್ಥಳ ನಮಗೆ ಎಲ್ಲ ರೀತಿಯಲ್ಲೂ ಸೂಕ್ತವಾಗಿದೆ. ಒಂದು, ನಾವು ಕಾರ್ಯಕ್ರಮದ ಬಗ್ಗೆನೂ ನೇರ ಅಷ್ಟನ್ನು ಮಾತ್ರ ಕಾನ್ಸಂಟ್ರೇಟ್ ಮಾಡಿದ್ರೆ ಸಾಕು. ಎಸ್ಪೆಷಲಿ ನಾನು ವಂಶವಾಹಿನಿ ಕಾರ್ಯಕ್ರಮಕ್ಕೆ ಬಂದಮೇಲೆ ವಂಶವಾಹಿನಿ ಕಾರ್ಯಕ್ರಮದ ಎಲ್ಲ ಸಂಘಟನೆ ಜವಾಬ್ದಾರಿ ರಮೇಶ್ ಅಣ್ಣ ಹೊತ್ತಿರ್ತಾರೆ. ಉಳಿದೆಲ್ಲ ವ್ಯವಸ್ಥೆ ನಮ್ಮ ಪಾತ್ರ ಹೇಳೋದು ಹೆಂಗೆ ಅಷ್ಟು ಮಾತ್ರ ಯೋಚನೆ ಮಾಡೋದು. ಬೇರೆ ಬೇರೆ ಕಡೆ ಹೋದಾಗ ಇನ್ನು ಬೇರೆ ಬೇರೆ ಯೋಚನೆ ಮಾಡ್ತಾ ಇರಬೇಕಾಗುತ್ತೆ. ಇಲ್ಲಿ ಒಂದು ದಿವಸ ಒಂದು ಸಣ್ಣ ಡಿಸ್ಟರ್ಬೆನ್ಸ್ ಕೂಡ ಆಗಿರಲಿಲ್ಲ. ಕೆಲವು ಕಡೆ ಅದೇ ಒಂಥರ ತಲೆ, ನಾವೇನೋ ಮಾತಾಡ್ತಾ ಇರ್ತೀವಿ, ಆ ಕಡೆ ಅವ್ರೇನೋ ಆಗ್ತಾ ಇರುತ್ತೆ, ವಾತಾವರಣ ಕೆಟ್ಟೋಗ್ಬಿಡುತ್ತೆ. ಇಲ್ಲಿ ಮಾತ್ರ ಒಂದು ಸೆಕೆಂಡ್ ಕೂಡ ಆ ಫೀಲಿಂಗ್ ಆಗಿಲ್ಲ ನಮಗೆ. ಇದು ನಮ್ಮ ಪುಣ್ಯಕ್ಕೆ ಸಿಕ್ಕಿರುವಂತಹ ಜಾಗ. ಮತ್ತೆ ರಮೇಶಣ್ಣ ಹೇಳಿದಾಗೆ ಬೇರೆ ಯಾವುದೇ ಆಫರ್ಗಳಿದ್ರು, ಬೇರೆ ಸ್ಥಳಗಳಿದ್ರು ನಮಗೆ ಇಲ್ಲಿ ಕಾರ್ಯಕ್ರಮ ಕೊಡೋದೇ ಒಂದು ಒತ್ತಾಸೆ. ಆ ಅವಕಾಶ ನಮ್ಗೆ ಎಷ್ಟು ದಿವಸ ಇದೆಯೋ ಅಷ್ಟು ದಿವಸ ಖಂಡಿತ ನಾವು ಬಳಸ್ತೇವೆ.
ಖಂಡಿತ ಸದಾ ಸದಾ ಇದೆ.
ಅದ್ರ ಜೊತೆಗೆ ಈ ನಮ್ಮ ವಂಶವಾಹಿನಿ ಕಾರ್ಯಕ್ರಮಕ್ಕೆ ನೃತ್ಯ ಭಾಸ್ಕರಕ್ಕೆ ಬಹಳ ಚೆನ್ನಾಗಿ ಒಂದು ಬೆಸಿಗೆ ಕೂಡಿ ಬಂದಿದೆ. ಇದರ ಬೆರಳೆಣಿಕೆಯಷ್ಟು ಕಾರ್ಯಕ್ರಮಗಳು ಮಾತ್ರ ಹೊರಗಿದ್ದಾವೆ. ಎಸ್ಪೆಷಲಿ ಈ ಒಂದು ಸೀರೀಸ್ ಏನು ರಮೇಶಣ್ಣ ಶುರು ಮಾಡಿದ್ರಲ್ಲ, ಅಷ್ಟಮಿಂದ ಒಂದು 99% ಕಾರ್ಯಕ್ರಮಗಳು ನಮ್ದು ಇಲ್ಲೇ ಆದಾಗಾಗಿದೆ. ಎಲ್ಲವೂ ಸಂಪೂರ್ಣ ಯಶಸ್ಸನ್ನು ಕಂಡಿದೆ. ಅದಕ್ಕೆ ರಮೇಶಣ್ಣ ಇವ್ರನ್ನ ಮುಂದಾಳತ್ವದ ವಂಶವಾಹಿನಿಯ ಕರ್ತೃತ್ವದ ಜೊತೆಗೆ ಜನಾರ್ದನಣ್ಣ ಅವರ ಕೊಡುಗೆ ತುಂಬ ಇದೆ. ಇದು ವಂಶವಾಹಿನಿ ಹಾಗೂ ನೃತ್ಯ ಭಾಸ್ಕರ ಎರಡು ಒಂದಕ್ಕೊಂಡು ಬೆಸೆದುಕೊಂಡಿರುವಂಥ ಹೆಸರಾಗಿದೆ ಸದ್ಯಕ್ಕೆ. ನಮಗೆ ಬಹಳ ಸಂತೋಷ ಆಗಿದೆ.
ಮಾಡ್ತಾ ಇದ್ದಾರೆ, ಒಂದು ಸಾಗರಕ್ಕೊಂದು ಹೆಸರು ತಂದು ಕೊಟ್ಟಿದ್ದಾರೆ ಅಂತ. ಈ ಕೃಷಿ ಅನ್ನೋದಿದೆಯಲ್ಲ, ನಾವು ಕೃಷಿ ಮಾಡೋದಿದ್ರೆ 1 ಎಕರೆ ತೋಟನ 2 ಎಕರೆ ತೋಟನ ಸೀಮಿತವಾದ ಜಾಗ ಬೇಕಾಗುತ್ತೆ. ಆದರೆ ಈ ಕಲಾ ಕೃಷಿ ಅಂತಕ್ಕಂಥದ್ದು ಅದಕ್ಕೆ ಒಂದು ಎಲ್ಲೇ ಇಲ್ಲ. ಎಲ್ಲಿವರೆಗೆ ಬೇಕಾದರೂ ನಾವು ಕೃಷಿಯನ್ನು ಮಾಡ್ತಾ ಹೋಗ್ಬೋದು, ಅಥವಾ ಯಾವ ಮಟ್ಟದಲ್ಲಿ ಬೇಕಾದ್ರೂ ಬೆಳೆಸ್ಕೊಂಡು ಹೋಗ್ಬೋದು. ಅದು ಶ್ರದ್ಧೆ ಮುಖ್ಯ. ಈಗ ರಮೇಶ್ ಅಣ್ಣವರು ವಂಶವಾಹಿನಿ ವಾಹಿನಿಯನ್ನು ಕಟ್ಕೊಂಡು ಇಲ್ಲಿ ಒಂದು ಕಲಾ ಸೇವೆ ನಡೆಸ್ತಾ ಅದು ಚೆನ್ನಾಗಿ ಆಗ್ಬೇಕು ಅಂದ್ರೆ ಅವರ ಒಂದು ಸಮಯ ಪ್ರಜ್ಞೆ, ಅವರ ಶ್ರದ್ಧೆ. ಈಗ 5 ಗಂಟೆಗೆ 5 ಗಂಟೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡೋದು, 6 ಗಂಟೆಗೆ ಮುಗಿಸೋಂಥದ್ದು. ಆಮೇಲೆ ಅದು ಎಲ್ಲೂ ಬೇರೆ ಅದು ಲೋಪ ಆಗದ ರೀತಿ, ಬೇರೆ ಎಲ್ಲೂ ಆ ಒಂದು ಮಾರ್ಗ ಬೇರೆ ಕಡೆ ಹೋಗದ ರೀತಿ ಒಂದು ಸಾಂಸ್ಕೃತಿಕವಾದಂಥ ನೆಲೆಯಲ್ಲಿ ಇಟ್ಕೊಂಡು ಕಾರ್ಯಕ್ರಮ ನಡೆಸ್ತಕ್ಕಂಥದ್ದು ತುಂಬ ಸಂತಸದ ವಿಷಯ. ಹೀಗೆ ನಮ್ಮ ಜನಾರ್ದನ್ ಸರ್ ಅವರಿಗೂ ಕೂಡ ವಿಶ್ವಮಾನ್ಯ ಪ್ರಶಸ್ತಿ ಅದು ದೊರೆತಿರ್ತಕ್ಕಂಥದ್ದು ನಮ್ಮ ಈಗ ಸಾಗರಕ್ಕೆ ಹೆಮ್ಮೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಅಷ್ಟೆಲ್ಲ ನಾವೇನೇನು ಮಾಡಿಲ್ಲ. ಇಲ್ಲಿ ಒಂದು ನಮ್ಮ ಅನುಕೂಲಕ್ಕೆ ಅಂತ ನಾವು ಕಟ್ಕೊಂಡಿದ್ದು, ನಮ್ಮ ಅನುಕೂಲಕ್ಕೆ ಸರಿಯಾಗಿ ಬಳಸ್ಕೊತಿದ್ವಿ. ಅವರು ನಮಗಿದು ಅನುಕೂಲಕರವಾಗಿ ಕಾಣ್ತು ಅಂತ ಅವ್ರು ಬಂದು ಕೇಳಿದರು. ಆಯ್ತು, ನೀವು ಉಪಯೋಗಿಸ್ಕೋಬೋದು ಅಂತ ಹೇಳಿದೆ. ಅವರು ತುಂಬ ಸದ್ಬಳಕೆ ಮಾಡಿಕೊಂಡ್ರು. ಬಿಟ್ಟರೆ ನಾವು ತುಂಬ ವಿಶೇಷವಾಗಿ ಏನೂ ಕೊಟ್ಟಿಲ್ಲ ಅವರು. ಎಷ್ಟೋ ಸಲ ನಮ್ಮಲ್ಲಿ ಅನೇಕ ನ್ಯೂನತೆಗಳು, ನ್ಯೂನತೆಗಳು ಇತ್ತು. ಅದನ್ನು ಅವರು ಸುಧಾರಿಸ್ಕೊಂಡಿದ್ದಾರೆ ಬಿಟ್ಟರೆ ನಾವು ಎಲ್ಲೂ ಏನೂ ಆಗಲೇ ಇಲ್ಲ ಅಂತಿಲ್ಲ, ಆಗಿದೆ, ನಮ್ಮಲ್ಲಿ ಬೇಕಾದಷ್ಟು ಆಗಿದೆ. ಅದನ್ನು ಅವ್ರು ಸುಧಾರಿಸ್ಕೊಂಡು ಅವ್ರ ಅಭಿಮಾನದಿಂದ ಒಂದು ಎಷ್ಟೋ ಸಲ ಕರೆಂಟ್ ಹೋಗ್ಬಿಟ್ಟಿತ್ತು, ಇಲ್ಲ ನಾವು ನೀವೇನು ಯೋಚನೆ ಮಾಡಬೇಡಿ, ನಾವು ಮಾಡ್ತೀವಿ ಅಂತ. ಹಾಗೆ ಅವರ ಅಭಿಮಾನ ಬಿಟ್ಟರೆ ನಮ್ಮ ಹೆಚ್ಚುಗಾರಿಕೆ ಏನೂ ಇಲ್ಲ. ಅವರು ಆ ದೃಷ್ಟಿಯಿಂದ ನೋಡಿದ್ದಾರೆ, ಅವರಿಗೆ ಕೃತಜ್ಞತೆಗಳು. ಅಲ್ಲದೆ ಅವರಿಗೆ ಈ ಸಭಾಂಗಣವನ್ನು ಉಪಯೋಗಿಸಲಿಕ್ಕೆ ಯಾವಾಗಲೂ ಅವರಿಗೆ ಒಂದು ಸಹಕಾರ ಇದ್ದರೆ ಖಂಡಿತವಾಗಿ.
ಅಂಗನವಾಡಿ ಕಾರ್ಯಕರ್ತೆಯರು ನಿವೃತ್ತಿಯ ನಂತರವೂ ಸದೃಢ ಬದುಕು ಕಟ್ಟಿಕೊಳ್ಳುವಂತೆ ಆಗಬೇಕಿದೆ. ಈ ಹಿನ್ನೆಲೆಯಲ್ಲಿ ನಿಮ್ಮ ನೌಕರಿ ಕಾಯಂ ಮಾಡುವ ಕುರಿತು ಸದನದಲ್ಲಿ ಧ್ವನಿ ಎತ್ತುತ್ತೇನೆ ಎಂದು ಕರ್ನಾಟಕ ರಾಜ್ಯ ಅರಣ್ಯ ಮತ್ತು ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ಗಾಂಧಿ ಮೈದಾನದ ರಂಗಮಂದಿರದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕರ ಸ್ವತಂತ್ರ ಸಂಘಟನೆ ವತಿಯಿಂದ ಏರ್ಪಡಿಸಿದ್ದ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕರ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ಈಗಾಗಲೇ ರಾಜ್ಯ ಸರ್ಕಾರ ಅಂಗನವಾಡಿ ನೌಕರರಿಗೆ ಗ್ರ್ಯಾಚ್ಯುಟಿ ಸೌಲಭ್ಯ ನೀಡಿರುವುದಲ್ಲದೆ ನಮ್ಮ ಜನಪರ ಯೋಜನೆಗಳ ಲಾಭವೂ ದೊರೆಯುತ್ತಿದೆ. ಮುಖ್ಯವಾಗಿ ಅಂಗನವಾಡಿ ಕಾರ್ಯಕರ್ತೆಯರ ಕೆಲಸ ಕಾಯಂಗೊಳಿಸಲು ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಮನಸ್ಸು ಮಾಡಬೇಕಿದೆ. ಸರ್ಕಾರದ ಅನೇಕ ಯೋಜನೆಗಳು ಅನುಷ್ಠಾನಗೊಳಿಸಲು.
ಅಂಗನವಾಡಿ ಕಾರ್ಯಕರ್ತರು ಕಾರಣರು, ಆದ್ದರಿಂದ ನಿಮ್ಮ ಧ್ವನಿಯಾಗಿ ಸರ್ಕಾರದ ಮಟ್ಟದಲ್ಲಿ ಮಾತನಾಡುತ್ತೇನೆ ಎಂದು ಹೇಳಿದರು. ಅಂಗನವಾಡಿ ಸಂಘದ ರಾಜ್ಯಾಧ್ಯಕ್ಷೆ ಬಿ ಪ್ರೇಮ ಮಾತನಾಡಿ, ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ನೌಕರರು ಕರ್ತವ್ಯ ಆರಂಭಿಸಿ 50 ವರ್ಷಗಳಾಗಿದೆ. ಇದುವರೆಗೂ ನಾವು ಗೌರವಧನದ ನೌಕರರೆಂಬ ಹಣೆಪಟ್ಟಿ ಹೊತ್ತು ಬದುಕುತ್ತಿದ್ದೇವೆ. ಸರ್ಕಾರಿ ನೌಕರರೆಂದು ಪರಿಗಣಿಸುವಂತೆ ಸಾಕಷ್ಟು ಹೋರಾಟ ಮಾಡಿದರೂ ಪ್ರಯೋಜನವಾಗಿಲ್ಲ. ನಮ್ಮನ್ನು ಕಾಯಂಗೊಳಿಸುವ, ಗೌರವಯುತ ವೇತನ ಕೊಡುವ ಕಾರ್ಯ ಆಗಬೇಕಿದೆ ಎಂದು ಹೇಳಿದರು. ಸಿರಿವಂತೆ ವಲಯದ ಅಂಗನವಾಡಿ ಕಾರ್ಯಕರ್ತೆ ಜಯಂತಿ ಅಧ್ಯಕ್ಷತೆ ವಹಿಸಿದ್ದರು. ನಗರಸಭೆಯ ಸದಸ್ಯರಾದ ಮಧುಮಾಲತಿ, ಗಣಪತಿ ಮಂಡಗಳಲ್ಲಿ, ರವಿ ಲಿಂಗನಮಕ್ಕಿ ಮತ್ತಿತರರು ಹಾಜರಿದ್ದರು. ನಮಸ್ಕಾರ.